ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡಿ, ಇವತ್ತು ನಾವು ದೋಸೆಗೆ, ಪೂರಿಗೆ, ಚಪಾತಿಗೆ, ಪರೋಟಾಗೆ ಒಳ್ಳೆ ಕಾಂಬಿನೇಷನ್ ಆದ ಒಣ ಬಟಾಣಿ, ಒಣ ಇದೆ ಇದು, ಹಸಿದಲ್ಲ, ಒಣ ಬಟಾಣಿ ಗ್ರೇವಿ ತೊಗೊಂಬಂದಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲಿ ಮಾಡ್ಕೊಬೋದು. ಬೆಳಗ್ಗೆ ಟಿಫನಿಗೆ, ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ಈಸಿಯಾದ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ ಬಟಾಣಿ ಬೆಳೆಯೋ ಮಕ್ಕಳಿಗೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿ. ಸೈಡಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೋಡಿ. ಈಗ ರಾತ್ರಿ ನಾನು ನೆನೆ ಹಾಕಿದ್ದೆ 1 ಕಪ್ಪಷ್ಟು ಒಣ ಬಟಾಣಿ ಇದೆ ಇದು, ಹಸಿದೆಲ್ಲ. ಹಸಿದಿದ್ರೆ ನಿಮ್ಮ ಮನೆ ಹತ್ರ, ಹಸಿದಿದ್ರೆ ನಿಮ್ಮ ಮನೆಯಲ್ಲಿ ಅದು ಬಳಸ್ಕೊಳ್ಳಿ. ನಾನು ಒಣ ಇರುತ್ತಲ್ಲ ಡ್ರೈ ಕಾಳು, ಹಸಿ ಬಟಾಣಿ ಕಾಳು ಇರುತ್ತಲ್ಲ, ಅದನ್ನು ರಾತ್ರಿನೇ 1 ಕಪ್ ನೆನೆ ಹಾಕಿದ್ದೆ. ಈಗ ನೋಡಿ ಚೆನ್ನಾಗಿ ನೆಂದಿದೆ. 2 ಪೀಸ್ ಆಗಬೇಕು, ಚೆನ್ನಾಗಿ ನೆನಿಬೇಕು. ಚೆನ್ನಾಗಿ ತೊಳ್ಕೊಂಡು ಈಗ ನೋಡಿ ನಾನು ವಿಸಿಲ್ ಹೊಡೆಸ್ಕೋತಾ ಇಲ್ಲ ಕುಕ್ಕರಲ್ಲಿ, ಹಾಗೆ ಪಾತ್ರೆಯಲ್ಲಿ ಓಪನ್ ಗ್ಯಾಸ್ ಮೇಲೆ ನಾನು ಬೇಯಿಸ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ಬೇಯಿಸೋಕ್ಕಿಟ್ಟಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ನೀರಾಗಿ ಬೇಯಿಸೋಕ್ಕಿಟ್ಟಿದ್ದೀನಿ. ಒಗ್ಗರಣೆಗೆ ಇಲ್ಲಿ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ನೋಡಿ ಮಸಾಲೆ ರುಬ್ಬಕ್ಕೆ ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಇದೆ, ಕೊತ್ತಂಬರಿ ಕಡ್ಡಿ ಸಮೇತ ತೊಗೊಂಡಿದ್ದೀನಿ. ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಗರಂ ಮಸಾಲ ಸ್ವಲ್ಪ, ಪಾವ್ ಭಾಜಿ ಮಸಾಲ, ಚಾಟ್ ಮಸಾಲ ಸ್ವಲ್ಪ, ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ ಮಸಾಲೆಗೆ. ಅರಿಶಿನ, ಖಾರ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಖಾರ ತೊಗೊಂಡಿದ್ದೀನಿ. ನೋಡಿ ಟೊಮೊಟೊ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ನಾನು ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಮಸಾಲೆ ರುಬ್ಬಕ್ಕೆ. ತುಂಬ ಸಖತ್ತಾಗಿರುತ್ತೆ. ಇದೇ ಥರ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಈಗ ನೋಡಿ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆಗಳು ನೀವು ಯಾವಾಗ ಬೇಕಾದ್ರೂ ತೊಗೋಬೋದು. ನಾನು ಪಾವ್ ಭಾಜಿ ಮಸಾಲೆ ಆ್ಯಡ್ ಮಾಡಿದ್ದೀನಿ, ಗರಂ ಮಸಾಲ, ಚಾಟ್ ಮಸಾಲ, ಸ್ವಲ್ಪ ಧನಿಯಾ ಪೌಡರು. ನೋಡಿ ಸಖತ್ತಾಗಿ ರುಬ್ಕೊಂಬರ್ಬೇಕು. ನೈಸಾಗಿ ರುಬ್ಕೊಂಬಂದರೆ ಗ್ರೇವಿ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ತುಂಬ ಈಸಿ, ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಪೂರಿ ಜೊತೆ, ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನು ಫ್ರೆಂಡ್ಸ್. ಲಂಚ್ ಬಾಕ್ಸಿಗೆ, ಟಿಫಿನಿಗೆ, ಮಕ್ಕಳಿಗೆ ಹೇಳಿ ಮಾಡಿಸಿರೋದು ಇದು ಬ್ರೇಕ್ಫಾಸ್ಟು. ನೋಡಿ ಚೆನ್ನಾಗಿ ಬಂದಿದೆ ಕಾಳು. ಹಿಂಗೆ ಪ್ರೆಸ್ ಮಾಡಿದ್ರೆ ಒಡಿಬೇಕು, ಅಷ್ಟೇ ಬೇಯಿಸ್ಬೇಕು. ತೀರಾ ಸಾಫ್ಟಾಗಿ ಬೇಯಿಸ್ಕೋಬೇಡಿ, ತಿನ್ನೋಕೆ ಚೆನ್ನಾಗಿರಲ್ಲ, ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಳ್ಳಿ. ಇಲ್ಲಿ ನೋಡಿ ಒಂದು ಕಡಾಯಿ ಇಟ್ಟಿದ್ದೀನಿ ಪ್ಯಾನ್ ಮೇಲೆ, ಎಣ್ಣೆ ಹಾಕ್ತಾಯಿದ್ದೀನಿ, 1-2 ಸ್ಪೂನ್ ಇದೆ. ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿಬೇಕು ಚೆನ್ನಾಗಿ, ಘಮ ಬರೋವರೆಗೂ. ನೋಡಿ ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ಕರಿಬೇವು ಹಾಕೋತಾ ಇದ್ದೀನಿ, ಒಂದು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಒಂದೇ ಒಂದು. ಖಾರಕ್ಕೆ ತಕ್ಕಂತೆ ನೀವು ಹಾಕೋಬಹುದು. ಈರುಳ್ಳಿನೂ ಒಂದು ಈರುಳ್ಳಿ ಚಿಕ್ಕದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ನೀವು ಜಾಸ್ತಿ ಬೇಕಾದ್ರೆ ಹಾಕೋಬಹುದು. ನೋಡಿ ಬೇರೆ ತರಕಾರಿನೂ ಆ್ಯಡ್ ಮಾಡ್ಬೋದು ಇದರಲ್ಲಿ, ಒಳ್ಳೆ ಮಸಾಲೆ ಗ್ರೇವಿ ಆಗುತ್ತೆ. ನೀವು ಬೇರೆ ತರಕಾರಿಗಳನ್ನೆಲ್ಲ ಹಾಕ್ಬೋದು. ನೋಡಿ ಸಖತ್ತಾಗಿ ಬರ್ತಿದೆ ಇದು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲೆಲ್ಲ ತುಂಬ ಖುಷಿಪಟ್ಟಿದ್ರು ಡಿಶ್ ಮಾಡಿದ್ಮೇಲೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಡಿಶ್ ನಿಮಗೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನೋಡ್ಬೋದು ನೀವು ವೆರೈಟಿ ರೆಸಿಪಿಗಳನ್ನ. ನೋಡಿ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಗ್ಯಾಸ್ಟ್ರಿಕ್ ಅಲ್ವಾ, ಗ್ಯಾಸ್ ಹಿಡಿಯುತ್ತೆ ಸ್ವಲ್ಪ ಬಟಾಣಿ ಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಇಂಗು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಯೂಸ್ ಮಾಡ್ದೇ ಇರ್ಬೋದು, ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ನಾವು ಮಸಾಲೆ ರುಬ್ಬಿದ್ನೇವಲ್ಲ, ಎಲ್ಲ ಮಸಾಲೆನ ಚೆನ್ನಾಗಿ ಮಿಕ್ಸರಿಂದ ತೆಗೆದು ಇದು ಒಗ್ಗರಣೆಗೆ ಹಾಕೋಬೇಕು. ಚೆನ್ನಾಗಿ ಹುರಿಬೇಕು. ಅದು ಡ್ರೈ ಹಾಕಿದ್ವಲ್ಲ, ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಕುದಿಬೇಕು. ಎಣ್ಣೆ ಬಿಡಬೇಕು ಸೈಡಿಗೆಲ್ಲ. ಅಷ್ಟು ಚೆನ್ನಾಗಿ ಗ್ರೇವಿನ ಚೆನ್ನಾಗಿ ಮಸಾಲೆನ ಕುದಿಸ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಅದ್ರ ನೀರಿನ ಅಂಶ ಸ್ವಲ್ಪ ಕಡಿಮೆ ಆದರೆ ಅದ್ರ ಘಮ ಜಾಸ್ತಿ ಆಗುತ್ತೆ. ಎಣ್ಣೆಯಲ್ಲಿ ಅದು ಚೆನ್ನಾಗಿ ಕುದ್ದು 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 ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗಬೇಕು. ಎಷ್ಟು ಚೆನ್ನಾಗಿ ನೋಡಿ ಎಣ್ಣೆ ಬಿಡುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ ಇದು ಗ್ರೇವಿ. ಗಟ್ಟಿಯಾಗಿ ಬರುತ್ತೆ, ಥಿಕ್ನೆಸ್ ಬರುತ್ತೆ, ತುಂಬ ರುಚಿಯಾಗಿರುತ್ತೆ ಚಪಾತಿಗೆ ಪೂರಿಗೆಲ್ಲ. ನೋಡಿ, ಎಣ್ಣೆ ಬಿಡ್ತಾ ಇದೆ ಅಲ್ವಾ. ಈ ಥರ ಯಾವುದೇ ಗ್ರೇವಿ ನೀವು ಬೇಯಿಸುವಾಗ ಈ ಥರ ಎಣ್ಣೆ ಬಿಡಬೇಕು, ಬಬಲ್ಸ್ ಬರಬೇಕು ಅಂದ್ರೇ ಪರ್ಫೆಕ್ಟ್ ಆಗಿರುತ್ತೆ ಮತ್ತು ಪರ್ಫೆಕ್ಟ್ ಗ್ರೇವಿ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈಗ ಸ್ವಲ್ಪ ಅಚ್ಕಾರದ ಪುರಿ, ಅರಿಶಿನ ಮತ್ತು ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನೀವು ಎಷ್ಟು ಬೇಕಷ್ಟು ನೋಡಿಕೊಂಡು ನಿಮ್ಮದೆಲ್ಲ ಡಿಶ್ದು ನಿಮ್ಮ ರೆಸಿಪಿದು ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕೋಬಹುದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀವಿ. ಖಾರ, ಉಪ್ಪು ಎಲ್ಲ, ಅರಿಶಿನ ಎಲ್ಲ ಚೆನ್ನಾಗಿ ಮಸಾಲೆಯಲ್ಲಿ ಹೀರ್ಕೋಬೇಕು. ಚೆನ್ನಾಗಿ ಕೈ ಆಡಿಸಿ ಕುದಿಸ್ಬೇಕು. ಈ ಕುದ್ದ ನಂತರ ಅದಕ್ಕೆ ಬೇಯಿಸ್ಕೊಂಡಿಟ್ಟಿರೋ ಹಸಿ ಬಟಾಣಿನ ಹಾಕಬೇಕು. ನೀರಿನ ಸಮೇತ ಹಾಕಿ ಫ್ರೆಂಡ್ಸ್, ಅಂದ್ರೇ ಚೆನ್ನಾಗಿ ಗ್ರೇವಿ ಚೆನ್ನಾಗಿ ಬರುತ್ತೆ. ಕುದ್ದಿರುತ್ತಲ್ಲ ಚೆನ್ನಾಗಿ, ಘಮ ಚೆನ್ನಾಗಿರುತ್ತೆ, ನೀರು ವೇಸ್ಟ್ ಮಾಡಬೇಡಿ. ನೋಡಿ, ಹಸಿ ಬಟಾಣಿನ ಕುದ್ದಿರೋದು ಎಲ್ಲ ನೀರಿನ ಸಮೇತ ಹಾಕ್ತಾಯಿದ್ದೀನಿ. ನೀರೇನು ಜಾಸ್ತಿ ಇರಲಿಲ್ಲ, ಸಾಕಲ್ವ ಗ್ರೇವಿಗೆ. ಈಗ ಚೆನ್ನಾಗಿ ಕುದಿಸಿ ಅದ್ರ ನೀರು ಘಮ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಘಮ. ಅದಕ್ಕೆ ಒಳ್ಳೆ ಸ್ಮೆಲ್ಲು, ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಪೂರಿ ಜೊತೆ ಅಂತೂ ಸಖತ್ತಾಗಿರುತ್ತೆ. ದೋಸೆಗೆ, ಪೂರಿಗೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಸಖತ್ತಾಗಿ ಗ್ರೇವಿ ಆಗಿದೆ. ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬೇಕು. ನೀರೆಲ್ಲ ಹೀರ್ಕೊಂಡು ಗ್ರೇವಿ ಸ್ಟ್ರಕ್ಚರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ, ಸಖತ್ತಾಗಿದೆ ಅಲ್ವಾ. ನನ್ನ ಬಾಯಲ್ಲಿ ನೀರೇ ಬರ್ತಾಯಿದೆ. ನಿಮ್ಗೆ ಹೇಗೆ ಅನ್ನಿಸ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಗ್ರೇವಿ ಇದು, ಬಟಾಣಿ ಕಾಳಿಂದು ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಳ್ಳಿ, ರೆಡಿ ಆಯಿತು ನೋಡಿ. ನೀವು ಬೇಕಾದರೆ ಕೊಬ್ಬರಿನೂ ಹಾಕೋಬೋದು, ಹಸಿ ಕೊಬ್ಬರಿನೂ. ಅದು ನಾನು ಹಾಕ್ತಾಯಿಲ್ಲ, ಮಸಾಲೆ ಅಲ್ವಾ, ಕೊಬ್ಬರಿ ಏನು ಬೇಡ ಅಂತಂದು ಬರೀ ಕೊತ್ತಂಬರಿನೇ ಹಾಕ್ತಾಯಿದ್ದೀನಿ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಒಳ್ಳೆ ಗ್ರೇವಿ ಸ್ಟ್ರಕ್ಚರ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ಅಂತ ಒಂದು ಸಲ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವು ಪೂರಿಗೆ, ದೋಸೆಗೆ, ಚಪಾತಿಗೆ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಒಳ್ಳೆ ಗ್ರೇವಿ ಬಂದಿದೆ ನೋಡಿ, ಘಮ ಅಂತೂ ಮನೆ ತುಂಬ ಹರಡ್ಕೊಂಡಿದೆ, ಅಷ್ಟು ಒಳ್ಳೆ ಗ್ರೇವಿ ಇದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಬೆಳಗ್ಗೆ ಮಾಡ್ಬೋದು. ಲಂಚ್ ಬಾಕ್ಸಿಗಂತೂ ಒಳ್ಳೆ ಹೇಳಿ ಮಾಡಿಸಿದ್ದು. ಮಕ್ಕಳು ನೋಡಿ ಈ ಥರ ಎಲ್ಲ ತಿಂತಾರಲ್ವ ಕಾಳಿಂದು, ತಿನ್ನದೇ ಇದ್ದರೆ ಹೆಂಗಾರ ಮ್ಯಾಶ್ ಮಾಡಿ ಏನಾದರೂ ಮಾಡಿ ಕೊಡಿ, ತಿನ್ನಬೇಕಿದು ಒಳ್ಳೇದಲ್ವ ಬೆಳೆಯೋ ಮಕ್ಕಳಿಗೆ, ತುಂಬ ಹೆಲ್ದಿ ಇದು. ಟಿಫಿನ್ ಬಾಕ್ಸಿಗೆ ಒಳ್ಳೆ ರೆಸಿಪಿ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you for watching, friends.